ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಮಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅಂದರೆ ಕಡಿಮೆ ಖರ್ಚು ಅಂತ ಹೇಳಿದರೆ ಒಂದು ರೂಪಾಯಿ ಪೈಸೆನೂ ಖರ್ಚಿಲ್ಲ, ಹಾ ಅಷ್ಟು ಕಡಿಮೆ ಮಿತವ್ಯಯದಲ್ಲಿ ಒಂದು ಉತ್ಕೃಷ್ಟವಾದ ಒಂದು ಗೊಬ್ಬರವನ್ನು ಮಾಡುವ ವಿಧಾನವನ್ನು ನಾನು ಈ ದಿನ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಯಾಕೆ ಈ ರೀತಿ ಗೊಬ್ಬರ ಮಾಡಬೇಕಂತ ಹೇಳಿದರೆ, ನಮ್ಮ ಮಣ್ಣಿನ ಆರೋಗ್ಯಕ್ಕಾಗಿ ಮತ್ತು ಎರೆಹುಳದ ಅಭಿವೃದ್ಧಿಗಾಗಿ ನಾವು ಈ ರೀತಿಯ ಗೊಬ್ಬರವನ್ನು ಮಾಡಿ ಹಾಕಿದರೆ, ನೋಡಿ ಈ ಗಿಡ ನನ್ನದೇ ತೋಟದ ಗಿಡ ಸ್ನೇಹಿತರೆ, ಎಷ್ಟು ಅಡಿಕೆ ಇದೆ ನೋಡಿ ಸ್ನೇಹಿತರೆ. ಹೀಗೆ ಫಸಲು ಬರ್ ಬರಲಿಕ್ಕೆ ಬೇಕಾಗಿ ನಾವು ಈ ರೀತಿಯ ಗೊಬ್ಬರವನ್ನು ಮಾಡಬೇಕು. ನಾವು ಯಾವುದೇ ಕಳಪೆ ಗೊಬ್ಬರವನ್ನು ಅಂಗಡಿಯಿಂದ ತಂದು ಹಾಕಿದರೆ ಏನು ಪರಿಣಾಮ ಇರುವುದಿಲ್ಲ ಸ್ನೇಹಿತರೆ. ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ, ಈಗ ಅಡಿಕೆಗೆ ಒಳ್ಳೆ ಕ್ರಯ ಇದೆ, ಎಲ್ಲ ಸರಿ. ಆದರೆ ಮುಂದೊಂದು ದಿನ ಅಡಿಕೆಯ ದರ ಕುಸಿತವಾಗಿ ಪಾತಾಳಕ್ಕಿಳಿದ್ರೆ ನಾವೆಲ್ಲ ಏನೂ ತಲೆಬಿಸಿ ಮಾಡಬಾರ್ದಲ್ವ? ಅದಕ್ಕೆ ಬೇಕಾಗಿ ಯಾವುದೇ ಖರ್ಚಿಲ್ಲದೆ ಸರಳವಾಗಿ ಸುಲಭವಾಗಿ ಮಾಡುವಂತಹ ಒಂದು ಗೊಬ್ಬರದ ವಿಧಾನ. ಈ ಗೊಬ್ಬರವನ್ನು ನಾವು ಅಡಿಕೆ ಗಿಡಕ್ಕೆ ಅಂತ ಹಾಕುವುದಲ್ಲ, ನಮ್ಮ ಭೂಮಿಗೆ ಕೊಡುವುದು, ಎರೆಹುಳಕ್ಕಾಗಿ ಕೊಡುವುದು. ಇದು ನಿಜವಾಗಿ ಹೇಳಬೇಕಂತ ಹೇಳಿದರೆ ಸ್ನೇಹಿತರೆ, ಇದು ನಾನು ತಯಾರಿಸುವ ಈ ಗೊಬ್ಬರ ಎರೆಹುಳುವಿಗೆ ಮುಖ್ಯವಾಗಿ ಆಹಾರವಾಗಿರ್ತದೆ. ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ತಯಾರಿಸಿದ ದ್ರಾವಣ ನೋಡಲಿಕ್ಕೆ ಈ ರೀತಿ ಇರ್ತದೆ. ಇದಕ್ಕೆ ಯಾವುದೇ ಕೆಟ್ಟ ವಾಸನೆ ಇರುವುದಿಲ್ಲ. ಹಾಗಾಗಿ ನಮಗೇನು ಇದು ಒಂದು ಗಲೀಜು ಅಂತ ಆಗುವುದಿಲ್ಲ. ಎಲ್ಲಿಯಾದರೂ ಕೆಟ್ಟ ವಾಸನೆ ಬಂದರೆ ಅದು ಹಾಳಾಗಿದೆ ಅಂತ ಅರ್ಥ. ಅದನ್ನು ನಾವು ಗಿಡಗಳಿಗೆ ಉಣಿಸಬಾರದು, ಅದನ್ನು ಚೆಲ್ಲಬೇಕು. ಆದರೆ ಇದು ಯಾವುದೇ ಪರ್ಫೆಕ್ಟಾಗಿ ಬಂದಿದೆ. ಹಾಗಾಗಿ ಇದನ್ನು ನಾನು ತೋಟಕ್ಕೆ ವೆಂಚುರಿಯ ಮುಖಾಂತರ ಕೊಡ್ತಿದ್ದೇನೆ ಸ್ನೇಹಿತರೆ. ಈ ವೆಂಚುರಿ ಅನ್ನೋದು ಈ ರೀತಿ ನಮಗೆ ಕಾಣಲಿಕ್ಕೆ ಸಿಗ್ತದೆ ಸ್ನೇಹಿತರೆ. ನೋಡಿ, ಇದನ್ನು ನಾನು ಸಣ್ಣ ನೀರು ತುಂತುರು ನೀರಾವರಿ ಸಿಸ್ಟಮಲ್ಲಿ ನಾನು ಈಗ ತೋಟಕ್ಕೆ ಈ ನೀರಿನೊಟ್ಟಿಗೆ ಆ ದ್ರಾವಣವೂ ಹೋಗ್ತಾ ಇದೆ. ಇಡೀ ನನ್ನ ತೋಟಕ್ಕೆ ಅದರಷ್ಟಕ್ಕೆ ದ್ರಾವಣ ಸಿಂಪರಣೆ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ನನ್ನ ತೋಟದ ತುಂಬ ಕಳೆ ಬೆಳೆದಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ಈ ಕಳೆಯ ಎಡೆಯಲ್ಲಿ ಎರೆಹುಳಗಳ ಸಂಖ್ಯೆ ವಿಪರೀತವಾಗಿರ್ತದೆ. ಎರೆಹುಳ ಅಂತ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯ ತುಂಬ ರೀತಿಯ ಜೀವಿಗಳು ಇದರ ಎಡೆಯಲ್ಲಿರ್ತದೆ. ನಮಗೆ ಗೊತ್ತಿರುವಂಥದ್ದು ಎರೆಹುಳದ ವಿಷಯ ಮಾತ್ರ. ಆದರೆ ಎರೆಹುಳು ಒಂದೇ ಅಲ್ಲ, ಕೋಟಿಗಟ್ಟಲೆ ಜೀವಿ ಇರ್ತದೆ ನೋಡಿ ಸ್ನೇಹಿತರೆ. ವೆಂಚೂರಿಯ ಮುಖಾಂತರ ಕೊಟ್ಟಾಗ ಈಗ ಖಾಲಿ ಆಗ್ತಾ ಬಂದಿದೆ. ಹೀಗೆ ನಾವು ಗೊಬ್ಬರವನ್ನು ಸುಲಭ ರೀತಿಯಲ್ಲಿ ತೋಟಕ್ಕೆ ಸಿಂಪರಣೆ ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ನಾವೊಂದು ಪ್ಲಾಸ್ಟಿಕ್ ಡಬ್ಬವನ್ನು ತೆಗೆದುಕೊಂಡು ನಮ್ಮ ಮನೆಯ ಅಡಿಗೆ ಮನೆಯ ಒಂದು ಮೂಲೆಯಲ್ಲಿ ಹೀಗೆ ಇಟ್ಟು ಬಿಡಬೇಕು. ಆಮೇಲೆ ಸ್ನೇಹಿತರೆ, ನಮ್ಮ ಅಡಿಗೆ ಮನೆಯಲ್ಲಿ ಉಳಿದ ಸಾ ಅಡಿಗೆ ಪದಾರ್ಥಗಳು, ತರಕಾರಿ ಹೆಚ್ಚಿದ ಸಿಪ್ಪೆ, ನೀ ನೀ ಈರುಳ್ಳಿ ಸಿಪ್ಪೆ, ಚಾಹುಡಿಯ ಉಳಿಕೆ, ಏನು ನಮ್ಮ ತರಕಾರಿ ಆಗಿರ್ಬೋದು, ಏನೇ ವೇಸ್ಟ್ ಇದ್ದರೂ, ಕೋಳಿ ಎಲುಬು, ನಾವು ಮೀನಿನ ಮುಳ್ಳು ಏನು ಬೇಕಾದರೂ ಹಾಕಿಡ್ಬೋದು ಸ್ನೇಹಿತರೆ ಇದಕ್ಕೆ.
ಹಾಗೆ ಇದಕ್ಕೆ ನಾವು ತುಂಬಿಸ್ತಾ ಬರಬೇಕು ದಿನದಿಂದ ದಿನಕ್ಕೆ. ನಂತರ ಸ್ನೇಹಿತರೆ, ನಮಗೆ ಮುಖ್ಯವಾಗಿ ಬೇಕಾದ್ದು ಈ ಕಪ್ಪು ಬೆಲ್ಲ. ಇದೊಂದು ನಮಗೆ ಅಗತ್ಯವಾಗಿ ಬೇಕು ಸ್ನೇಹಿತರೆ. ಇದು ಒಂದು ಎರಡು ಕೆ ಜಿಯಷ್ಟು ನಮಗೆ ಕಪ್ಪು ಬೆಲ್ಲ ಇದ್ದರೆ ನಮ್ಮ ಹಣ ಕೊಟ್ಟು ತರುವಂತಹ ಪದಾರ್ಥ ಅಂತ ಹೇಳಿದರೆ ಇದು ಒಂದು ಮಾತ್ರ. ಇದು ಕಪ್ಪು ಬೆಲ್ಲವೇ ಯಾಕಂತ ಹೇಳಿದರೆ ಇದು ಆದಷ್ಟು ಸಾವಯವವಾಗಿರ್ತದೆ ಅಂತ ಒಂದು ಲೆಕ್ಕಾಚಾರ ಅಷ್ಟೇ ಸ್ನೇಹಿತರೆ. ನಂತರ ಸ್ನೇಹಿತರೆ, ಮನೆಯ ಹೊರಗಡೆ ಒಂದು ನೆರಳಿನ ಪ್ರದೇಶದಲ್ಲಿ ಹೀಗೆ ಒಂದು ಇನ್ನೂರು ಲೀಟರ್ನ ಡ್ರಮ್ಮನ್ನಿಟ್ಟು ನಮ್ಮಲ್ಲಿ ಉಳಿಕೆ ಉಳಿದ ಈ ಪದಾರ್ಥಗಳನ್ನು ಸಣ್ಣ ಪಾತ್ರದಲ್ಲಿದ್ದನ್ನು ಇದಕ್ಕೆ ದಿನಾಲು ಹಾಕ್ತಾ ಬರಬೇಕು. ಈ ಬೆಲ್ಲವನ್ನು ಇದಕ್ಕೆ ಹಾಕಿ ಇನ್ನೂರು ಲೀಟರ್ ಡ್ರಮ್ಮಿನಲ್ಲಿ ಅರ್ಧದಷ್ಟು ನೀರು ತುಂಬಿಸಿ ಅದಕ್ಕೆ ಹೀಗೆ ದಿನಾಲು ಹಾಕ್ತಾ ಬರಬೇಕು ಸ್ನೇಹಿತರೆ. ಆಮೇಲೆ ಒಂದು ದಪ್ಪ ಕೋಲನ್ನು ಹಿಡಿದು ಹೀಗೆ ನಾವು ಹಾಕ್ತಾ ಬರುವಾಗ ಒಂದು ಎರಡು ಮೂರು ಸುತ್ತು ಹೀಗೆ ಅದನ್ನು ಕದಡಿ ಬಿಟ್ಟರೆ ನಮ್ಮ ಕೆಲಸ ಮುಗೀತು ಸ್ನೇಹಿತರೆ. ಅಲ್ಲಿಗೆ ನೋಡಿ ಸ್ನೇಹಿತರೆ, ಇದರಲ್ಲಿ ಯಾವ ರೀತಿಯೆಲ್ಲ ಪದಾರ್ಥಗಳಿದೆ ಅಂತ ನೀವೇ ನೋಡಿ. ಇದರಲ್ಲಿ ಹೆಚ್ಚಿನವು ನಾವು ಮನುಷ್ಯರು ತಿನ್ನುವಂತಹ ಎಲ್ಲ ವಸ್ತುಗಳು ಇದರಲ್ಲಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ತರಹೇವಾರಿ ವಸ್ತುಗಳು ಇದರಲ್ಲಿ ಇದೆ ಸ್ನೇಹಿತರೆ. ಹಾಗಾಗಿ ಇದನ್ನೇ ನಾವು ಗೊಬ್ಬರ ಮಾಡಿದರೆ ಭೂಮಿಗೆ ಎಷ್ಟು ಪ್ರಯೋಜನ ಇದ್ದೀತು ಅಂತ ನೀವೇ ಆಲೋಚನೆ ಮಾಡಿ ಸ್ನೇಹಿತರೆ. ಇದನ್ನು ಹಾಕಿಟ್ಟ ನಂತರ ಇದನ್ನು ಹಾಗೆಯೇ ಬಿಸಿಲಿಗೆ ತೆರೆದಿಡದೆ ಹೀಗೆ ಒಂದು ಸಣ್ಣ ಮುಚ್ಚಳದಿಂದ ಸ್ವಲ್ಪ ಮುಚ್ಚಿಟ್ರೆ ಅಲ್ಲಿಗೆ ಕೆಲಸ ಮುಗೀತು ಸ್ನೇಹಿತರೆ. ಹೀಗೆ ಏಳು ದಿನಕ್ಕೆ ದಿನದವರೆಗೆ ಹಾಕ್ತಾ ಬರಬೇಕು ಸ್ನೇಹಿತರೆ. ಇದನ್ನು ನಾವು ವೆಂಚೂರಿ ಮುಖಾಂತರ ಇಲ್ಲವೇ ಡ್ರಿಪ್ ಮುಖಾಂತರ ಹೇಗೆ ಬೇಕಾದರೂ ಕೊಡ್ಬೋದು ಸ್ನೇಹಿತರೆ. ಆದರೆ ಹಾಗೆ ಕೊಡಬೇಕಾದ್ರೆ ನಾವು ಅದನ್ನು ಮೊದಲು ಸೋಸಿಕೊಳ್ಬೇಕಾಗ್ತದೆ. ಇದು ಅಂಗಡಿಯಲ್ಲಿ ಈ ಥರದ ಒಂದು ನೆಟ್ ಸಿಗ್ತದೆ ಸ್ನೇಹಿತರೆ. ಅದನ್ನು ಈ ರೀತಿಯಾಗಿ ಕಟ್ಟಿ ನಾವು ಅದನ್ನು ಸುಲಭವಾಗಿ ಸೋಸಿಕೊಳ್ಬಹುದು. ಹೀಗೆ ಸೋಸಿದ ನಂತರ ಸ್ನೇಹಿತರೆ, ನಾವು ಅದನ್ನು ವೆಂಚೂರಿಯ ಮುಖಾಂತರ ನಾನು ಆಗ ತೋರಿಸಿದ ಹಾಗೆ ತೋಟಕ್ಕೆ ಸಿಂಪರಣೆ ಮಾಡೋದು ಸ್ನೇಹಿತರೆ. ಈಗ ನಮ್ಮಲ್ಲಿ ಯಾವುದೇ ವೆಂಚುರಿ ಇಲ್ಲ, ಏನೂ ಇಲ್ಲ, ಹಾಗಾದರೆ ಏನು ಮಾಡೋದು ಅದಕ್ಕೂ ಒಂದು ಸುಲಭದ ದಾರಿ ಇದೆ ಸ್ನೇಹಿತರೆ. ಈ ರೀತಿ ತಯಾರಾದ ದ್ರಾವಣವನ್ನು ನಾವು ನೇರವಾಗಿ ನಮಗೆ ತೋಟಕ್ಕೆ ಕೊಡ್ಬೋದು. ಅದಕ್ಕೊಂದು ಸರಳವಾದ ಮತ್ತು ಸುಲಭದ ಒಂದು ದಾರಿ ಇದೆ. ನಾವೊಂದು ಸಣ್ಣ ಬಕೆಟ್ನನ್ನು ತಗೊಂಡು ಹೀಗೆ ಅದಕ್ಕೆ ತುಂಬಿಸಿ ನಾವು ತೋಟಕ್ಕೆ ಹಾಕ್ಬೋದು. ಆದರೆ ಹೇಗೆ ಹಾಕುವುದು ಅದು ಮುಖ್ಯವಾದ ವಿಷಯ ಸ್ನೇಹಿತರೆ. ಅಂದರೆ ನಾವು ಕಷ್ಟ ತುಂಬ ಕಷ್ಟನೂ ಪಡಬಾರ್ದು, ತೋಟಕ್ಕೆ ಸುಲಭದಲ್ಲಿ ಸಿಂಪರಣೆ ಆಗಬೇಕು. ಹೇಗೆ ಅಂತ ಹೇಳಿ ನೋಡಿ ಸ್ನೇಹಿತರೆ, ನಾವು ಯಾವುದೇ ಕಾರಣಕ್ಕೂ ಅಡಿಕೆ ಗಿಡದ ಬುಡಕ್ಕೆ ಈ ಮ ದ್ರಾವಣವನ್ನು ಹಾಕಬಾರ್ದು. ಯಾಕಂತ ಹೇಳಿದರೆ ನಾವು ಅಡಿಕೆ ಮರದ ಬುಡವನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಂಡಿರ್ತೇವೆ ಅಷ್ಟು ನಮ್ಮ ತೋಟಕ್ಕೆ ರೋಗ ಬಾಧೆ ಕಡಿಮೆ ಇರ್ತದೆ ಸ್ನೇಹಿತರೆ. ನಾವು ಇದನ್ನು ನಮ್ಮ ತೋಟಕ್ಕೆ ತೋಟದ ಬೇರೆ ಬೇರೆ ಭಾಗಗಳಿಗೆ ಹೀಗೆ ಚೆಲ್ಲಿ ಬಿಟ್ಟರೆ ನಮ್ಮ ಕೆಲಸ ಮುಗಿಯಿತು. ಅಲ್ಲಿಗೆ ಎರೆಹುಳುಗಳೆಲ್ಲ ಬಂದು ಅದರ ತ್ಯಾಜ್ಯವನ್ನೆಲ್ಲ ತಿಂದು ನಮ್ಮ ಭೂಮಿಯನ್ನು ಅತ್ಯಂತ ಫಲವತ್ತಾಗಿ ಎರೆಹುಳುಗಳು ಮಾಡ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಗೊಬ್ಬರ ರೆಡಿಯಾಯಿತು. ಇದಕ್ಕೆ ಏನಾದರೂ ಖರ್ಚಿದೆಯಾ? ನಾವು ಮೂಟೆಗಟ್ಟಲೆ ಯಾವುದನ್ನಾದರೂ ತಂದು ಹಾಕಬೇಕಾ? ದುಬಾರಿ ವೆಚ್ಚದ ಗೊಬ್ಬರವನ್ನು ಹಾಕುವ ಅಗತ್ಯ ಇದೆಯಾ? ಯಾವುದೇ ಯಾವುದೇ ನಾವು ಗೊಬ್ಬರ ಹಾಕಿದ್ದು ಹಾಕಿದ್ರೂ ಅದರಲ್ಲಿ ಇರುವುದು ಕೆಲವೇ ಕೆಲವು ಮೂಲ ಗೊಬ್ಬರಗಳು, ಅಂದರೆ ಸಾರಜನಕ, ರಂಜಕ, ಪೊಟ್ಯಾಶ್. ಆದರೆ ನಾವು ಈ ರೀತಿ ಮಾಡಿದ ಗೊಬ್ಬರದಲ್ಲಿ ನಮ್ಮ ಅತ್ಯಂತ ಮುಖ್ಯವಾಗಿ ಅಡಿಕೆ ತೋಟಕ್ಕೆ ಬೇಕಾದಂತಹ ಲಘು ಪೋಷಕಾಂಶಗಳು ಇದರಲ್ಲಿ ಸಮೃದ್ಧವಾಗಿರ್ತದೆ. ಹಾಗೆಯೇ ಸಾರಜನಕ, ರಂಜಕ, ಪೊಟ್ಯಾಶಿಯ ಅವು ಎಲ್ಲವೂ ಇದರಲ್ಲಿ ಅಡಕವಾಗಿರ್ತದೆ. ಇಷ್ಟು ಒಂದು ಉತ್ತಮ ಗೊಬ್ಬರವನ್ನು ನಾವು ದುಡ್ಡು ಕೊಟ್ಟು ಖರೀದಿ ಮಾಡಲಿಕ್ಕಂತೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರಲ್ಲಿ ಯಾವುದೇ ಕಳಪೆ ವಸ್ತುಗಳೂ ಇರುವುದಿಲ್ಲ. ಹಾಗಾಗಿ ಇದು ನಾವು ಅಂಗಡಿಯಿಂದ ತರುವ ಹಾಗೆ ಡೂಪ್ಲಿಕೇಟ್ ಅಂತ ಹೇಳ್ತೇವೆ ನಾವು, ಆ ರೀತಿ ಇದರಲ್ಲಿ ಆಗುವ ಸಾಧ್ಯತೆಯೇ ಇಲ್ಲ. ನಾವು ಮನೆಯ ಅಡಿಗೆ ಮಾಡಿ ಊಟ ಮಾಡಿದ ಹಾಗೆಯೇ ನಮ್ಮ ತೋಟಕ್ಕೂ ಅದೇ ರೀತಿಯ ಪೌಷ್ಟಿಕಾಂಶವುಳ್ಳ ಒಂದು ಗೊಬ್ಬರವನ್ನು ನಾವು ತಯಾರಿಸಿ ನಾವೇ ಕೊಟ್ಟಾಗೆ ಒಂದು ಖುಷಿಯೂ ಇರ್ತದೆ ಸ್ನೇಹಿತರೆ ನಮ್ಮಲ್ಲಿ. ನನ್ನ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸ್ನೇಹಿತರೆ, ನೀವು ನನ್ನ ಚಾನಲ್ನು ತಪ್ಪದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋದ ಮಾಹಿತಿ ನಿಮಗೆಲ್ಲ ಉತ್ತಮವಿದೆ ಅಂತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಬೇರೆಯವರಿಗೆಲ್ಲ ಕಳುಹಿಸಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ಬರ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.